ನಮಸ್ಕಾರ ರೀ, ಆರಾಮದಿರಿ?
ನಮಸ್ಕಾರ ಸರ್. ಹಾಂ, ಎಲ್ಲ ಆರಾಮ್ ಸರ್.
ಏನು ಇವತ್ತು ವಿಶೇಷ? ಇವು ಕುರಿ ಹಟ್ಟಿ ಒಳಗೆ ಏನೋ ಕಾರ್ಯಕ್ರಮ ಐತೆ ಅಂದ್ರಲ್ಲ?
ಸರ್, ಇವತ್ತು ಹೊಲ್ದಾರ ತಬ್ಬಿ ಹತ್ತಿನ ಹತ್ರ ಇವತ್ತೊಂದು ಮಕ್ಕಂದ್ರೆ ಹತ್ತಿನ ಆಗುತ್ತಾ.
ಹ್ಞೂ ಹ್ಞೂ
ಇವತ್ತು ಅವರು ಪೂಜೆಗೆ ಲಕ್ಷ್ಮಿ ಅಲ್ಲ, ಹೊಲ್ದಾಗ ಲಕ್ಷ್ಮಿ ಮಕ್ಕಂದಳ ಅಂತೇಳಿ ಪೂಜೆಗೆ ಕೊಡಿಸ್ತಾರೆ.
ಹ್ಞೂ
ಇವರು ಇಲ್ಲ ರವೆ ಆಗಲು, ಬ್ಯಾಳೆ ಆಗಲು, ಬೆಲ್ಲ ಆಗಲು ಎಲ್ಲ ಪೂಜೆ ಕೊಡಿಸ್ತಾರೆ.
ಹ್ಞೂ ಹ್ಞೂ ಹ್ಞೂ
ಮತ್ತು ನಾಲ್ಕು ಮಂದಿ ನಾವು ಉಣ್ಸೋದೈತ್ರಿ, ಪೂಜೆ ಕಾಯಿ ಹೊಡ್ಕೊಂಡು ಅವ್ರು ನಮ್ಮ ನಾಳೆ ಅಟ್ಟಿ ಕಿತ್ಬೇಕ್ರಿ ಮತ್ತೆ.
ಹ್ಞೂ ಹ್ಞೂ ಓ, ಇವತ್ತು ಪೂಜೆ ಐತೇನ್ರಿ? ಇವತ್ತು ಅಟ್ಟಿ ಪೂಜೆ ಮಾಡ್ತೀರಿ?
ಹಾಂ, ಇವತ್ತು ಪೂಜೆ ಐತಿ. ಹಾಂ, ಇವತ್ತು ಅಟ್ಟಿ ಪೂಜೆ ರೀ.
ಹಾಂ ಹಾಂ. ಏನೇನು ಸ್ವೀಟ್ ಮಾಡ್ತೀರಿ?
ಎಲ್ಲ ಇಲ್ರ ಹುಗ್ಗಿ ಮಾಡ್ತೀವಿ, ಇಲ್ಲಾಂದ್ರೆ ಹೋಳಿಗೆ ಮಾಡ್ತಾರೆ.
ಹಾಂ ಹಾಂ. ಅವ್ರು ಏನು ಕೊಡಿಸ್ತಾರೆ ಅದನ್ನ ಮಾಡ್ತೀರಿ?
ಅವ್ರು ಏನು ಕೊಡಿಸ್ತಾರ ಅದು ಮಾಡ್ತೀವಿ ನೋಡಿರಿ ಸರ್ ನಾವು.
ಹಾಂ ಹಾಂ. ಒಟ್ಟು ನಿಮ್ಮ ಕುರಿ ಎಷ್ಟು ಅದ ಅಣ್ಣ?
400 ಸರ್, 400.
400 ಕುರಿ ಅದ.
ಹ್ಞೂ,
ಹ್ಞೂ ಹ್ಞೂ. ಈಗ ಇದು ಏನು ಹೊಟ್ಟಿ ಏನು ಯಾವ ನಮೂನಿ ದೊಡ್ಡದೈತಿಲ್ಲ ಅಣ್ಣ, ಎಲ್ಲಿ ತರಿಸಿರ್ತೀರಿ ಇದನ್ನೆಲ್ಲ?
ಎಲ್ಲ ಚಿನ್ನೂರ್ಲಿದ್ದ ಬಂತ್ರಿ ಅದು ಬೆಲೆ ಬೆಲೆ ಚಿನ್ನೂರ್ಲಿದ್ದ ಮಾರ್ಕ 1800 ಹಿಂಗೆ ಕೊಡ್ಬೇಕ್ರಿ ಅದಕ್ಕೆ.
ಹ್ಞೂ. ಯಾವ ಊರವ್ರು ನೀವು?
ನಾವು ಇದಾರೆ ಮಠದಿನ ಸರ್ ನಾವು.
ಹ್ಞೂ. ಈಗ ಈ ಊರಿಗೆ ಬಂದಿರಿ ಮತ್ತೆ?
ಮತ್ತು ಇಲ್ಲಿ ಅಟ್ಟಿ ಹೊಲ ಮೀಸಿದ್ರೆ ಅವ್ರಿಗೆ ಮತ್ತು ತಬ್ಬಿ ಹೋಗ್ಬೇಕಂತ ಉಳ್ಳೆ ತುಂಬಿದ ಉಳ್ಳೆ ಎಲ್ಲ ಕೊಟ್ಟಾರ ಪಾಪ.
ಹ್ಞೂ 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 ಹ್ಞೂ.
ಮತ್ತು ಹಾಕಪ್ಪ ಅಂದ್ರೆ ಹಾಕಿದ್ದೇವೆ.
ಹಂಗ ಹಿಂಗೆ ಮೆಷನ್ ಮೆಷನ್.
ಹಾಂ, ಮೆಸ್ಸಿ ಅಂತ ಇದು ಮಾಡ್ತೀರಿ ಸರ್.
ಓಕೆ ಅಣ್ಣ, ಓಕೆ ಓಕೆ. ಮಾಡಿರಿ, ಏನೇನು ಮಾಡಕತ್ತೀರಿ ಮಾಡಿರಿ, ನಿಮ್ಮ ಕೆಲಸ ಸಾಗ್ಲ.
ಹಾಂ, ಮಾಡ್ತೀವಿ. ಹಾಂ ಹಾಂ, thanks.
Thank you. ನಮಸ್ಕಾರ ಯವ್ವ,
ನಮಸ್ಕಾರ ರೀ.
ಆರಾಮಿದ್ದೀರಿ?
ಆರಾಮದೀವ್ರಿ.
ನಿಮ್ಮ ಆಶೀರ್ವಾದ ಇರ್ಲಿ.
ಆಯ್ತಪ್ಪ, ಒಳ್ಳೇದಾಗ್ಲಿ.
ಹಾಂ.
ತುಂಬಾ ತುಂಬಾ ಸಂತೋಷ.
ಹ್ಞೂ.
ಬೇರೆ ಬಿಡಕತ್ತೀವಿ ನೋಡ್ರಿ ಇವಾಗ. ಮುಂಜಾನೆ ಹೋಗಿ ತಾಪಲ ತೊಗೊಂಬಂದಿರಿ ಹೋಗಿ ಬೇರೆ ಬೇಲೆ ಬಡ್ಕ ಬಡ್ದ ಮತ್ತು ಮರಿ ಒಗಸಿ ಇದು ಮಾಡಕತ್ತೀವಿ ನೋಡ್ರಿ ಸರ್. ಹಾಂ, ಏ ಮತ್ತೆ ಏನು ಮಾಡಕ್ರಿ ಇವಾಗ? ಈ ರಾಡ್ ಬರುವಲ್ಲ ನೋಡ್ರಿ, ಕಿತ್ತು ಕಿತ್ತು ನಮಗೆ ಬೇಸರ ಆತ.
ಎದ್ರದ್ದು ಬಲಿ ಇದೆ, ಎದ್ರದ್ದು ಇದೆ?
ಕುರಿ ಬೇಲ್ರಿ ಅದು. ಹ್ಞೂ, ಕುರಿ ಬೇಲಿ ನೋಡ್ರಿ ಅದು. ಏ ಇಲ್ರಿ, ಸಂತೆ ತಂದಿರ್ತೀವಿ.
ಹೆಂಗೆ ತಂದಿರ್ತೀರಿ, ಏನು ಕತಿ ಏನು?
ಹೆಂಗೆ ಮಾರ್ತಾನ ನೋಡ್ರಿ ನಮ್ಮ ಹಿರಿಯ ತಗೋತಾರ.
ಅಲ್ಲ, ಎಲ್ಲಿ ಸಿಗ್ತಾವು ಏನು ಒಟ್ಟು ಹೊಡಿಗೆ ಹೋಯ್.
ಕುಕ್ಕುಪಳ್ಳಿ ಸಂತೆ ಸಿಗ್ತಾವ ನೋಡ್ರಿ. ಕುಕ್ಕುಪಳ್ಳಿ, ಚಿನ್ನೂರು, ಆತ ಮ್ಯಾಕ ಗಜಂಗಡ ಆತ ಮ್ಯಾಕ ಸಿಗ್ತಾವ್ರಿ ಬೆಲೆ. ಏ.
ಏನ್ರಿ?
ನಮಸ್ಕಾರ ಅಣ್ಣ, ಏನು ನಿಮ್ಮ ಹೆಸರು?
ಹಾಂ, ನಮಸ್ಕಾರ ಇದ್ದೇನೆ. ನಮ್ಮ ಹೆಸರು ಅಯ್ಯಪ್ಪ ಅಂತ, ಕೆರಳ್ಳಿ.
ಹೇಳು.
ರಾತ್ರಿ ಮಕ್ಕಂದದ್ದು ಒಳ್ಳೆ ಮುಂಜಾನೆ ಕಿತ್ತಾಕ ಕುಂತು ನೋಡ್ರಿ ಆ ಕಡೆ. ಮತ್ತು ಏನೆಲ್ಲ ಬಲಿ ಬಡ್ದು ಮರಿ ಪರಿ ಕುಡಿಸಿ ಒಳ್ಳೆ ಈಗ ಹುಸಿ ಊಟ ಮಾಡಿ ಎಬ್ಸ್ಬೇಕು ನೋಡ್ರಿ.
ಒಟ್ಟು ಇದು ಮಾಡಕ್ಕೆ ಎಷ್ಟು ಜನ ಬೇಕು ಕೆಲಸಕ್ಕೆ?
ಇದಕ್ಕೊಂದು ಇಬ್ರು ಬೇಕು ನೋಡ್ರಿ, ಮೂವರು ನಾಲ್ಕು ಮಂದಿ ಬೇಕೇ ಬೇಕು.
ನನ್ನ ಮಗನ ಕಡೆ ಇಲ್ಲೇ ತಪ್ಪ, ಇಲ್ಲೇ ತಪ್ಪ.
ಮತ್ತೆ ಇವತ್ತೊಂದು ಮಕ್ಕಳ 10 ದಿವಸ ಆತ್ರಿ.
ಹಿಂಗೆ ಏ ನೀನು ಐಡಿಯಾ ಇದೆ ಮರ, ಇನ್ಸ್ಟಾಗ್ರಾಮ್ ಎಲ್ಲ ಮಾಡ್ತೀನಿ, ನಮಗೆ ಸೆಟ್ ಆಗಲ್ಲ ರೀ. ಅಲ್ಲ ಮಾತಾಡಿಲ್ಲ ಬರ, ನಾನು ನಮಗೆ ಆಗಾಗಲ್ಲ. ಏ ಇಲ್ವಾ, ಏ ಇಲ್ಲ ಬಾರ, ನಾ ಹೇಳಕ್ಕೆ ಮಾತಾಡಕ್ಕೆ ಬಂದ್ರೆ ಮಾತಾಡ್ಬಿಡ್ತೀನಿ ಬಲ್ಲಿ. ಮಾತಾಡ್ಬಾರ, ಮಾತಾಡ್ಬಿಡ್ತೀನಿ.
ಬಿಡು ಮರಿ, ನೀವು ಮಾತಾಡ್ಬೇಕಲ್ಲ. ಏ ಸರ್, ಇವತ್ತು ನಾನು ಇವತ್ತು ಅಟ್ಟಿ ಪಿಜ್ಜ ಐತ್ರಿ, ಬರ್ಬೇಕ್ರಿ ಸರ್ ನೀವು.
ಹಾಂ,
ಇವತ್ತು ಹೊಲ್ದಾರ ಸರ್ಗ ಹೋಳಿಗೆ ಮಾಡಿಸ್ತಾರೆ ಇವತ್ತು ಹೊಲ್ದಾಗ. ಇವತ್ತು ಅಟ್ಟಿ ಪೂಜೆ ಐತ್ರಿ, ಬರ್ರಿ ಸರ್ ನೀವು ಊಟ ಮಾಡ್ಕೊಂಡು ಅಂತ್ರಿ.
ಯಾವಾಗ ಐತ್ರಿ ಅವ್ರು?
ಇವತ್ತು ಸಾಯಂಕಾಲ ಐತ್ರ ನೈಟ್.
ಹೌದಾ? ಹಾಂ ಹಾಂ ಹಾಂ
ಹ್ಞೂ ರೀ. ಏ ಹೋಳ್ಗೆ ಮಾಡ್ಸ, ಅನ್ನ ಸಾರು ಎಲ್ಲ ಮಾಡಿಸ್ತಾರೆ ಹೊಲ್ದಾರ್ದ.
ಹ್ಞೂ
ಸರ ಇದೊಂದು ವಿಡಿಯೋ ಮಾಡ್ರಿ ಮತ್ತೆ ಬೆಲೆ ಬಿಡದ ಪುಟ ಒಂದು ಪುಟ ಒಂದು ಈಗ. ಹಾಂ ಬಂಡೆ
ನೋಡಿ ಅವ್ರು ನೋಡಿ ಕುರಿ ಮಾಡೋದು ನೋಡಿ ಇಲ್ಲಿ. ಕೈ ಬಿಟ್ಟು ಹೋಗಿ, ಕೈ ಬಿಟ್ಟು ಕೈ ಬಿಟ್ಟು ನೀವು ಬರ್ತಾರೆ ಹೋಗಿ ನಡಿ.
ಅಲ್ಲಿ ಏನೋ ಬಂತ. ಹೇ ಹೇಯ್ ಇಲ್ಲ ಅವ್ರೇನು, ಏ ಅವ್ರೇನು ನಾಯಿ.
ಅಲ್ಲಿ ಏನಿಲ್ಲ, ಅವ್ರು ನೋಡಕತ್ತಾರ.
ಹೇ
ಮಾಡ್ತೀರಾ ಪಾಪ ಬಿಡಿ ಅಂತ ಅವ್ರು ಮಾಡೋದು.
ಇಟ್ಟಿನಾಗ ಮಲ ಸಕರ ಬಿಡಾಕತ್ತೇನ್ರಿ ನಮ್ಮ ಹುಡುಗ. ನಾ ಬೆಲೆ ಬಿಡಾಕತ್ತೀರಿ ಈಗ. ಹಿಂಗ ಹಿಂಗ ತಿಳ್ಕಾಬೇಕ್ರಿ ಬೆಲೆ ಒಬ್ಬತ್ತ ಕಾವಕ್ಕಲ್ಲ. ಈಗ ಸರ ಬೆಲೆ ಬಡ್ದ, ಬೆಲೆ ಬಡ್ದ ಕಾಸಿ ನಾವು ಎಲ್ಲ ಮರಿ ಪರಿ ಉಣಿಸಿ ಕಾಸಿರಿ ಸೀದಾ ಅವ್ರ ಕುರಿ ಹೊಡ್ಕೊಂಡು ಹೋಗ್ಬಿಡ್ತೀರಿ ನಾವು ಒಂದು ಮೂವರು. ಅವ್ರ ಹೆಣ್ಮಕ್ಳು ಮತ್ತು ಇವತ್ತು ಅಟ್ಟಿ ಪೂಜೆ ಐತಲ್ರಿ, ಅವತ್ತು ಹೊಲ್ದಾರ ಆಕೆ ಇವನು ಬ್ಯಾಳೆ ಕೊಡಿಸ್ತಂದಾರ, ಹೋಳಿಗೆ ಮಾಡ್ತಾರೆ. ಹೋಳಿಗೆ ಮಾಡಿಂದ ಒಳ್ಳೆ ರಾತ್ರಿ 7 ಗಂಟೆಗೆ ಬರ್ತಾವೆ ಕುರಿ. 7 ಗಂಟೆಲಿದ್ದು ಸ್ಟಾರ್ಟ್ ಹೋಳಿಗೆ ಮಾಡ್ಕ್ಯಂದು ಪೂಜೆ ಮಾಡ್ಕ್ಯಂದು ಇಟ್ಟು ಚರ್ಗ ಚೆಲ್ಲಿ. ಮತ್ತು ನೀವು ಬರ್ರಿ ಸರ್. ಮತ್ತೆ
ಏ ಬರೋಣ ರೀ ಅವರು, ಬರೋಣ.
ನೀವು ಯಾವ ಬರ್ತೀರಿ, ನೀವು ಇದನ್ನ ಹೇಳ್ಕ್ಯಂತ ಹೋಗ್ರಿ ನೀವು.
ಇಲ್ಲ, ಇವತ್ತು ಬರ್ತೀನಿ ತಗೋರಿ, ಇವತ್ತು ಖಂಡಿತವಾಗಿ ಬರ್ತೀನಿ.
ಹಾಂ
ಇವತ್ತು ಎಲ್ಲ ನೀವು ಹೆಂಗೆ ಚರ್ಗ ಚೆಲ್ತೀರಿ, ರಾತ್ರಿ ಅದನ್ನು ಏನೋ ಪೂಜೆ ಮಾಡ್ತೀನಿ ಅಂದ್ರಲ್ಲ, ಅದನ್ನ ಹೆಂಗೆ ಮಾಡ್ತೀರಿ ಅದನ್ನು ನೋಡೋಣ ಅಂತ ನನ್ನ ಆಸೆ.
ಹಾಂ ಹ್ಞೂ ರೀ ಸರ್. ಹಾಂ ಬರ್ರಿ ಸರ್.
ಅಂತ ನಮ್ಮ ವೀಕ್ಷಕರಿಗೂ ಕೂಡ ಗೊತ್ತಿರಲ್ಲ ಈ ಯಾವ ಥರ ಕುರಿಗಾಯಿಗಳ ಬದುಕು ಹೆಂಗಿರುತ್ತಾ, ಅವ್ರು ಯಾವ ರೀತಿಯಾಗಿ ಪೂಜೆ ಮಾಡ್ತಾರ, ಅವರು ನೀವು ಹೊಲ್ದಾಗ ಇದ್ದೀರಲ್ಲ, ಇದೆಲ್ಲ ನಮಗೂ ಗೊತ್ತಿಲ್ಲ, ನಮ್ಮ ವೀಕ್ಷಕರಿಗೂ ಕೂಡ ಗೊತ್ತಾಗುತ್ತೆ ಅಂತಂದು ಒಂದು ವಿಡಿಯೋ ಮಾಡೋಣ್ರಿ.
ಹಾಂ ಹೌದು ರೀ ಸರ್. ಹ್ಞೂ ರೀ ಸರ್. ಹ್ಞೂ ರೀ ಸರ್. ಹಾಂ ಹ್ಞೂ ರೀ ಸರ್. ಹ್ಞೂ ಹ್ಞೂ ರೀ ಸರ್. ಹಾಂ ಆಯ್ತು ಸರ್.
ಶುರು ಮಾಡ್ರಿ ಅವ್ರೆ, ನಿಮ್ಮ ಕೆಲಸ ಏನು ಮಾಡ್ರಿ. ಹಾಂ ಹಾಂ
ಹ್ಞೂ ಸರ್. ಅದು ಎಲ್ಲ ಐತ್ರಿ, ಒಬ್ರಿಗೆ ಆಗಲ್ರಿ ಅದು, ಇಬ್ಬರು ಮೂವರು ಬೇಕದಕ್ಕೆ ಹಿಡ್ಕೊಳಕ. ಎಲ್ಲ ಹೇಳ್ಬಿಡ್ತಾರೆ ಕಷ್ಟ ಐತ್ರಿ, ನೀವು ಆರಾಮ ಇದೀರಿ ಸರ. ಹಾಂ ನಮ್ದೆಲ್ಲ ಕಷ್ಟ ಐತ್ರಿ ಸರ.
ಎಲ್ಲದೂ ಕಷ್ಟ ಇರ್ತಣ್ಣ.
ಏ ಇಲ್ರಿ, ನಿಮ್ದು ಅಷ್ಟು ಕಷ್ಟ ಕಷ್ಟ ಇಲ್ರಿ ಸರ.
ಹಂಗಂತೆಲ್ಲ ಈಗ ಇದ್ರ ಓಟು ವಿಡಿಯೋ ಮಾಡಿದ್ಮೇಲೆ ನಾವು ಎಡಿಟಿಂಗ್ ಮಾಡ್ಬೇಕು, ಅದನ್ನು ಕಟ್ ಮಾಡ್ಬೇಕು, ಜೋಡಿಸ್ಬೇಕು, ಎಲ್ಲ ಕಷ್ಟ ಇರ್ತಣ್ಣ.
ಆಯ್ತು ರೀ ಮತ್ತೆ. ಹಾ
ಇದಕ್ಕೆ ಏನಾಗ್ತದೆ?
ಇಲ್ರಿ, ಕುರಿ ಅಲ್ಲಿ ಹೊಲಕ್ಕೆ ಹೊಕ್ಕದಲ್ರಿ, ಅದಕ್ಕೆ ಇದು ಮಾಡಿ
ಹಾಂ ಹಾಂ ಹೆಂಗೆ ಹೆಂಗೆ ಅಂದ್ರೆ ಕರೆಯಕ್ಕ ಯಾವ ಥರ ಓದಿರ್ತೀರಿ?
ಲಾಟಿಗೆ ಹಾಕಿದ್ರೆ ಹೊಳ್ಳಿ ಬರ್ತಾರೆ, ಹಂಗೆ ಮಾಡಿಬಿಟ್ರೆ ಬಂದ್ಬಿಡ್ತಾರೆ ಅವು.
ಹಾಂ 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 ಕರೆಯಕ್ಕ.
ಹ್ಞೂ ರೀ.
ಈಗ ಅಕಸ್ಮಾತ್ ಯಾವ ತ್ವಾಳ ಪಾಳ ಬಂತಪ್ಪ, ಅವು ನಾವು ಒಂದ ಕಡೆಗೆ ಕರ್ಕೋಬೇಕಂದ್ರೆ ಹೆಂಗೆ ಓದಿರ್ತೀರಿ? ಹೋದ್ರ
ಲಾಟಿಗೆ.
ಹೌದಲ್ಲ ಮರ, ಈಚೆ ಕೊಳ್ಳಿ ನೋಡ್ತಾವ ಹೊಸು.
ಹ್ಞೂ ರೀ ಸರ್ ಮತ್ತೆ.
ಹಾಂ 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 ಈಗ ಹೊಲಕ್ಕ ಪಲಕ್ಕ ನೋಡಕ ಹೊಸು ಬಂದ್ಬಿಟ್ಟು ಈಚೆಕ ಬರೀ ನೀನು ಒಂದು ಮಾತಿಗೆ
ಹ್ಞೂ ರೀ. ಹೋ ಹ್ಞೂ ರೀ ಸರ. How
ಅಲ್ಲೋ ಅಣ್ಣ, ಒಂದ ಮಾತಿಗೆ ಓಸು ಹೊಳ್ಳಿ ಬಂದ್ಬಿಟ್ಟು ಯಾರು ತಿರಲಿಲ್ಲ ನೋಡಿಲ್ಲ ಈಗ.
ಹ್ಞೂ ರೀ ಸರ್. ಮತ್ತೆ ಅವು ರೂಢಿ ಅಲ್ರಿ, ದಿನ ಕಾದ ಕಾದ ರೂಢಿ ಇರ್ತಾರೆ ಅದಕ್ಕೆ.
ಹ್ಞೂ ಹ್ಞೂ ತೋಳ ಪಾಳ ಬರ್ತಿತ್ತು ಅಣ್ಣ.
ಏ ಬರ್ತಾವ್ರಿ, ನಮ್ಮ ನಾಯಿ ಎತ್ತು ಹುಡ್ಗಲ್ಲ, ನಮ್ಮ ನಾಯಿ ಇದಾವಲ್ರಿ ಒಂದು ಮೂರದಾರ ನಾಯಿಗಳು.
ಎಷ್ಟದ ನಾಯಿ? ಮೂರು ನಾಯಿ.
ಹಾಂ
ಬಾ ಬಾ ಬಾ, ಅವಕ್ಕ ಕೂಳು ಏನೇನು ಹಾಕ್ತೀರಪ್ಪ?
ನೋಡ್ರಿ, ಹಾಲು, ಸೊಂಗಟಿ, ಅನ್ನ, ನಾವು ಉಣದ ಅನ್ನ, ಜೋಳದ ಸೊಂಗಟಿ ಅದನ್ನ ಹಾಕ್ತೀವಿ ನಾವು.
ಹ್ಞೂ ಹ್ಞೂ ಜೋಳ ಸೊಂಕಿ ಉಣ್ತೀರ?
ಹ್ಞೂ ಹ್ಞೂ ಜೋಳದ ಸೊಂಗಟಿ ಊಟ ಮಾಡ್ತೀವಿ ರೀ.
ಹ್ಞೂ ಹ್ಞೂ
ಹೈ ಹೈ how
ಈ ಕುರಿ ಕಾಯೋದ್ರೊಳಗೆ ಯಾವ್ದು ಭಾಳ ತ್ರಾಸ, ಯಾವ್ದು ಇದ್ರಾಗ ಕಷ್ಟ ಅನ್ನೋದು ಯಾವ್ದು ಇದ್ರಾಗ?
ಇದ್ರಾಗ ಐತಲ್ರಿ, ಕುರಿಯಾಗ ಐತಿ, ದಂದಾಗ ಐತಿ.
ಈ ಅಟ್ಟೆ ಬಿಡೋ ತ್ರಾಸ, ಕಾಯೋದು ಕಾಯ್ಕೊಂಬರೋ ತ್ರಾಸ
ಏನ್ರಿ ಸ್ವಲ್ಪ ಹಟ್ಟಿ ಬಿಡೋದಂತ ಸ್ವಲ್ಪ ಎಲ್ಲದ ತ್ರಾಸ ಆಗತ್ತೆ ರೀ. ಬೇಲಿ ಬಿಡಬೇಕು, ಕುರಿ ಮೇಯ್ಸಬೇಕು, ಎಲ್ಲ ತ್ರಾಸ ಆಗತ್ತೆ ರೀ ಸರ.
ಇಲ್ಲ.
ತ್ರಾಸ ಇಲ್ದೆ ಯಾವ್ದು ಆಗಲ್ರಿ.
ಹ್ಞೂ
ಈಗ ದುಡಿದ್ರೆ ಬಾನ ಸಿಗ್ತಾರೆ, ದುಡ್ಲಾರ್ದು ಏನು ಬಾನ ಸಿಗ್ತಾರೆ ಸರ?
ನಿಜ ಅಣ್ಣ, ಭಾರಿ ಸತ್ಯ ಹೇಳಿದೆ ನೋಡ್ರಿ.
ನೀವು ಮತ್ತೆ ದುಡಿದ್ರೆ ಬಾನ ಸಿಗದ್ರೆ. ಈಗ
ಏನು?
ಇಟ್ಟತನ ಕುರಿ ಮೇಯ್ಸಕ್ಕೆ ಹೋಗಿದ್ದು ಈಗ
ಹಾಂ ಹಾಂ ಏಸ್ ಅಣ್ಣ ಹುಡ್ರಿ ನಿಮ್ಗೆ?
ನಮ್ಗೆ ಒಂದು ಮೂವರು ಅದಾರ ಇಲ್ಲಿ, ಹೊಲ್ದಾಗ ಹೋಗ್ಬೇಕಾದಳ್ರಿ.
ಹಾಂ ಸರಿ ತಡಿ. ಒಟ್ಟು ನೀವು ಇಲ್ಲಿ ಬಂದಲ್ಲಿ ಇದು ಮೇಸೋದಿದೆ ಒಳ್ಳೆ ಅಟ್ಯಾಕ್ ಹೋಗೋದ. ಇದು ಎದಕ್ಕೆ ಹಿಂಗೆ ಸೌಂಡ್ ಮಾಡ್ತದೆ?